ಎರಡಕ್ಕೆ ಹೊಡ್ಸಿದ್ದೀನಲ್ಲ, ಎಲ್ಲ ನುಣ್ಣಗೆ ಸತ್ತೋಯ್ತದ ಸತ್ಯ.
ಹಾಂ.
ಈಗ ಇನ್ನೊಂದ್ಸತಿ ಉಳ್ಸನಾಗ ಎರಡಕ್ಕೆ ಹೊಳಸ್ಬಿಟ್ಟು ಅದ ಅದ್ರೊಳಗೆ ರಾಗಿ ತೆಗೆದ್ರೆ.
ತುಂಬಾ ಚೆನ್ನಾಗಿ ಬಂದೈತೆ, ಕ್ರಿಸ್ಪಿ ಆಗೈತೆ ಅಂತಲೇ ಹೇಳ್ಬೋದು. ಎಷ್ಟು ನೀಟಾಗಿ ಬಂದಿದೆ ಒಳಗಡೆ ಎಲ್ಲ. ಹಂಗಾಗಿ ಮೊಟ್ಟೆ ಫ್ರೈ ಮಾಡ್ಕೊಂಡು ಕೊಟ್ಟಿದ್ದಾರೆ. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗೈತೆ.
ಏ, ಇದು ಇಟ್ಕೊಳ ನೀನು. ಸಿಂಗಲ್ ಪೀಸ್ ಯಾವುದು?
ಫುಲ್ಲು ಬಟ್ಟೆಗಳು ಈ ಸತಿ. ಈ ತರ ಮಳೆ ಬಂದ್ರೆ ಯಾವ ಒಣಗೋದಿಲ್ಲ ಬಟ್ಟೆಗಳ ತೈ. Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತೇಳಿ ಗಗನು ನಾನು ಕುಡಿತಾ ಇದ್ದೀವಿ. ನಾನು ಕಾಫಿ ಕುಡಿತೀನಿ, ಅವನಿಗೆ ಬಾದಾಮಿ ಹಾಲು ಇಲ್ಲ ಹಾರ್ಲಿಕ್ಸು ಹಾಕ್ಕೊಡ್ತೀನಿ. ಇವತ್ತು ಬಾದಾಮಿ ಹಾಲು ಬೇಕು ಅಂತೇಳಿ ಹಾಕ್ಸ್ಕೊಂಡಿದ್ದಾನೆ. ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಸ್ವಲ್ಪ ಲೇಟಾಗಿ ಎದ್ವಿ ಇವತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ಲೇಟಾಗಿ ಎದ್ದು ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀವಿ. ಅಮ್ಮನಿಗೆ ಓಟಿ ಇತ್ತು ಅಂತ ಹೇಳ್ಬಿಟ್ಟು ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಇನ್ನು ಶಿವನು ಕೂಡ ಕೆಲ್ಸಕ್ಕೆ ಹೋಗಿದ್ರು, ಬರ್ತೀನಿ ಅಂತೇಳಿ ಕಾಲ್ ಮಾಡಿದ್ರು. ಇವತ್ತು ಸ್ವಲ್ಪ ಬಿಸಿಲು ಬಂದೈತೆ, ಹಂಗಾಗಿ ಮನೆ ತಾವು ಸ್ವಲ್ಪ ಹಾಕೊಂಡಿದ್ದೀನಿ, ಬಟ್ಟೆನ ಒಣಗಾಕಿದ್ದೀನಿ. ಬಾ ಕಳ್ಳ, ಮೇಕ್ ಬಾ ಬಾ ಮೇಕ್ ಹೋಗನ್ ಬಾ, ಬಟ್ಟೆ ಎತ್ಕೊ ಬರೋಣ ಬಾ. ಬಂದೆ, ಬಟ್ಟೆ ಎತ್ಕೊ ಬರ್ತೀನಿ ತಡಿ. ಎಲ್ಲ ಲೈನಲ್ಲೂ ಫುಲ್ ಆಗ್ಬಿಟ್ಟವೆ ಬಟ್ಟೆಗಳು. ಇನ್ನು ಇವೆಲ್ಲ ನಮ್ಮದು, ಇವು ಕೆಳಗಡೆ ಮನೆಯವರು ಫುಲ್ ಎಲ್ಲ ಹಾಕ್ಬಿಟ್ಟವ್ರೆ. ಒಂಚೂರು ಜಾಗನೇ ಇಲ್ಲ ಹಗ್ಗದಲ್ಲಿ, ಫುಲ್ಲು ಬಟ್ಟೆಗಳು ಈ ಸತಿ. ಈ ತರ ಮಳೆ ಬಂದ್ರೆ ಯಾವ ಒಣಗೋದಿಲ್ಲ ಬಟ್ಟೆಗಳ ತೈ. ಅದನ್ನೆಲ್ಲ ಈ ಕಡೆಗೆ ಹಾಕು ನೀಟಾಗಿ. ಅಪ್ಪೋ ಈ ಕಡೆ ಬಾ ನೀನು.
ಇದ್ದ ಫೋಟೋ ಮಾಡ್ಬೇಕಿತ್ತು. ಯಾವ್ಯಾವ ಮುಡ್ಕೊ.
ಹೇಳಿ ಮುಂದಕ್ಕೆ ಹಂಗೆ ಬರ್ತದೆ. ಇವತ್ತು ಸ್ವಲ್ಪ ಬೆಳಗ್ಗೆನೆ ಬಿಸಿಲು ಬಂದಿದೆ, ಹಂಗಾಗಿ ಬಟ್ಟೆ ಸ್ವಲ್ಪ ಒಣಗಾಕಿದ್ದೀನಿ. ಇನ್ನು ಕೆಳಗಡೆ ಮನೆಯವರು, ಅದ್ರ ಕೆಳಗಡೆ ಮನೆಯವರು, ಇದು ಮೂರು ಫ್ಲೋರ್ ಇರೋದು, ಎಲ್ಲರೂ ತಂದು ಮೇಲ್ಗಡೆ ಹಾಕ್ಬಿಟ್ಟಿದ್ದಾರೆ. ಮಳೆ ಬಂದಿಲ್ಲ ಅಂತ ಅಂದರೆ ಅವರು ಎಲ್ಲ ಕೆಳಗಡೆನೇ ಹಾಕೋತಾರೆ. ನಾನು ಒಬ್ಬಳೇ ಮೇಲ್ಗಡೆ ಒಣಗಾಕತ್ತಿದ್ದು ಇಷ್ಟು ದಿನ.
ಇವಾಗ ಮಳೆ ಬರ್ತಿದೆಯಲ್ವಾ, ಒಣಗಲಿಕ್ಕೆ ಅವ್ರಿಗೂ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಮೇಲ್ಗಡೆ ತೊಗೊಂಬಂದು ಹಾಕಿದ್ದಾರೆ. ಇನ್ನು ಇದು ನನ್ನ ಫ್ರೆಂಡ್ದು ಮಿಷಿನು, ನಾವೇ ಕೊಡಿಸಿದ್ವಿ ಅವಳಿಗೆ. ಪೀಸ್ ವರ್ಕ್ ಮಾಡ್ತೀನಿ ಅಂತೇಳಿ ಮನೇಲಿ ತೆಗೆಸ್ಕೊಂಡಿದ್ಲು. ಅವಳಿಗೆ ಯಾಕೋ ಸೆಟ್ ಆಗಿಲ್ಲ ಮಿಷಿನು, ಮತ್ತು ಅವ್ರ ಮನೇಲಿ ಇಡೋಕ್ಕೆ ಜಾಗ ಇಲ್ಲ ಅಂತೇಳಿ ನಮ್ಮ ಮನೇಲಿ ತೊಗೊಂಡ್ಬಂದು ಇಟ್ಟಿದ್ದಾಳೆ. ನಾವು ಇನ್ನೊಂದು ವೀಕಲ್ಲಿ ಮನೆ ಖಾಲಿ ಮಾಡಬೇಕು, ಹಂಗಾಗಿ ಅವ್ರ ವಸ್ತು ಕೊಟ್ಟು ಕಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿ ಹೇಳಿದ್ದೀನಿ. ಸಂಜೆ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾಳೆ. ಹಂಗಾಗಿ ಸೈಡ್ಗೆ ಎಳ್ದಿಟ್ಬಿಡೋಣ ಅಂತ ಹೇಳಿ ಇಡ್ತಾಯಿದ್ದೀವಿ. ರೂಮಲ್ಲಿತ್ತು, ಹಂಗಾಗಿ ಹಾಲಲ್ಲಿ ತೆಗ್ದಿಟ್ಬಿಡೋಣ ಅಂತ ಹೇಳಿ. ಇನ್ನು ಬರ್ತಾ ಶಿವು ಕೂಡ ಕಾಲ್ ಮಾಡಿದರು, ಜೀವಂತವಾಗಿರೋ ಮೀನು ಸಿಗುತ್ತೆ ತೊಗೊಂಡು ಬರಲ್ಲ ಅಂತ ಹೇಳ್ಬಿಟ್ಟು. ನಾನು ಬೆಂಗಳೂರಿಗೆ ಬಂದಾಗಿಂದ ಇಷ್ಟು ದಿನ ಸತ್ತೋಗಿರೋ ಮೀನೇ ತೊಗೊಂಬಂದು ತಿಂತಾಯಿದ್ವಿ. ಜೀವಂತವಾಗಿರೋದು ಯಾವತ್ತೂ ತೊಗೊಂಬಂದು ತಿಂದಿಲ್ಲ. ಊರ ಕಡೆ ಹೋದಾಗ ಮಾತ್ರ ಜೀವಂತವಾಗಿರೋದು ಕೆರೆಯಲ್ಲೇ ಇಟ್ಕೊಂಡು ತಿಂತಾಯಿದ್ವಿ. ಈ ನಡುವೆ ತುಂಬಾ ಕಡಿಮೆ ಬೆಂಗಳೂರಿಗೆ ಬಂದಮೇಲೆ ತಿನ್ನೋದು. ಇನ್ನು ನಾವು ಬಂದು ಈ ಏರಿಯಾಗೆ ಎರಡು ವರ್ಷ ಆಯಿತು. ಇಷ್ಟು ದಿನ ನಮಗೆ ಗೊತ್ತೇ ಇರಲಿಲ್ಲ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇದೆ ಈ ಪ್ಲೇಸು. ಇನ್ನು ಶಿವು ಯಾರ್ಯಾರೋ ಜನಗಳು ಹೋಗ್ತಾ ಇರೋದನ್ನ ನೋಡ್ಬಿಟ್ಟು ಏನಕ್ಕೆ ಈ ಥರ ಜನ ಹೋಗ್ತಿದ್ದಾರೆ ಅಂತ ಕೇಳಿದ್ರಂತೆ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ನಾವು ಅದನ್ನು ಸಹಿತ ನೋಡೇ ಇರಲಿಲ್ಲ. ಹಂಗಾಗಿ ಶಿವು ಇವತ್ತು ಹೋಗಿ ತೊಗೊಂಡು ಬರ್ತೀನಿ, ಯಾವ ಥರ ಬರುತ್ತೆ ನೋಡೋಣ ಅಂತೇಳಿ ಹೋಗಿದ್ರು. ತುಂಬಾ ಚೆನ್ನಾಗಿದೆ ಮೀನುಗಳು ಇಲ್ಲಿ, ತುಂಬಾ ಫ್ರೆಶ್ ಆಗಿ ಕೂಡ ಇದೆ. ಅವರು ಒಂದು ಎರಡು ಎಕರೆ ಹೊಲಕ್ಕೆ ಕೃಷಿ ಹೊಂಡ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿಂದ ಹಿಡಿದ್ಬಿಟ್ಟು ಈ ಥರ ಚಿಕ್ಕದೊಂದು ಟ್ಯಾಂಕ್ ಇದೆ, ಇದ್ರೊಳಗಡೆ ಬಿಡ್ತಾರೆ. ಅವ್ರು ಯಾವ್ದು ಕೊಡ್ತಾರೆ ಅದನ್ನು ತೊಗೋಬೇಕಂತ ಏನಿಲ್ಲ, ನಾವೇ ಕೈ ಹಾಕಿ ನಮ್ಗೆ ಯಾವ ಮೀನು ಬೇಕೋ ಅದನ್ನು ಎತ್ಕೊಟ್ರೆ ಅವರು ಅದನ್ನು ಕೊಡ್ತಾರೆ ನಮಗೆ. ಇನ್ನು ಶಿವು ಕೂಡ ತಗೊಂಡ್ರು. ತುಂಬಾ ಚೆನ್ನಾಗಿತ್ತು ಮೀನು, ತುಂಬಾ ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಇಲ್ಲೇ ಕೂಡ ಕ್ಲೀನ್ ಮಾಡಿಕೊಡ್ತಾರಂತೆ, ತುಂಬ ನೀಟಾಗೂ ಸಹಿತ ಕ್ಲೀನ್ ಮಾಡಿಕೊಡ್ತಾರೆ. ಈ ಅಂಗಡಿಗಳಲ್ಲಾದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಡ್ತಾರೆ, ಅದು ಮನೆಗೆ ತಂದು ತೊಳೆಯೋದ್ರೊಳಗಡೆ ಒಂಥರ ಆಗೋಗಿರುತ್ತೆ. ಇವರು ದೊಡ್ಡ ಟ್ಯಾಂಕೇ ಇಟ್ಕೊಂಡ್ಬಿಟ್ಟಿದ್ದಾರೆ, ನೀರು ಹರ್ಕೊಂಡು ಹೋಗ್ತಾನೆ ಇರುತ್ತೆ, ಅದರೊಳಗಡೆ ನೀಟಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಎರಡು ಒಟ್ಟಿಗೆ ಹಾಕ್ಸಿದ್ಯಾ?
ಹಾ, ಗೊತ್ತಾಯ್ತದೆ ತಲೆ ಮೂತಿದೆ. ಒಂದು ಕೆಂಚು ಬರ್ತದೆ, ಒಂದು ಕರ್ರು ಬರ್ತದೆ. ಕೆಂಚು ಬರೋದು ಟೈಗರು.
ನೀಟಾಗಿ ಹಿಡ್ದಿದ್ಯಾ?
ಹ್ಮ್
ಎರಡು ಒಟ್ಟಿಗೆ ಮಾಡ್ಕೋಬೋದಂತ?
ಹಾ,
ಇಷ್ಟಿಷ್ಟು ದಪ್ಪ ಕಟ್ ಮಾಡ್ಸಿದಿ?
ಅಲ್ಲಿ ಕಟ್ ಮಾ ಅಲ್ಲಿ ಕ್ಲೀನ್ ಮಾಡ್ಯಾರ ಯಾರಿಲ್ಲ, ಅವ್ರ ಮಗನೇ ಸಣ್ಣ ಹುಡುಗ ಮಾಡ್ತಾ ಇರೋದು.
ಹ್ಮ್
ವಿಡಿಯೋ ಮಾಡಿದೀನಿ ನೋಡು. ಇದು ಟೈಗರು, ಇದು ಟೈಗರ್. ಇದು ಇನ್ನೊಂದು ಅಲ್ಲ, ಮೀಸೆ ಅಲ್ಲ, ಟೈಗರ್ ಮೀನು ಬೇರೆ.
ಹ್ಮ್ ಮೀಸೆ ಮೀನು ಅಂತಾರಲ್ಲ ಇದು,
ಅದೊಂಚೂರು ಮೀಸೆ ಬರ್ ಇನ್ನೊಂದು ಇನ್ನೊಂದು ತಲೆ ಇರ್ಬೇಕು ನೋಡು, ಎರಡು ಹಾಕ್ಸಿದೆ.
ಮೀಸೆ ಮೀನ್ ತಿನ್ಬಾರ್ದು ಅಂತಾರೆ,
ಲೇ, ಮೀಸೆ ಮೀನ್ ಬೇರೆ ಕಡೆ, ಇದು ಟೈಗರು.
ಇದು ತಿನ್ಬೇಕು.
ನಮ್ಮೂರ್ ಕೆರೆ, ಹ್ಮ್, ಇದು ನಮ್ಮ ನಮ್ಮೂರ್ ಕೆರೆಯಲ್ಲಿ ಸಿಗೋದದು.
ನಾವ್ ಇದೇ ತಿನ್ನೋದ್ ಜಾಸ್ತಿ.
ಹ್ಮ್,
ಆಯ್ತೇನಾ?
ಹ್ಮ್ ಸ್ವಲ್ಪ ಐತೆ.
ನೀವು ತಿಂತೀರಿ?
ಈ ಟೈಗರ್ ಮೀನು ಅಂತ ಮೂತಿ ಹಿಂಗ್ ಬರ್ತದೆ ಇದು.
ಹ್ಮ್
ಇದು ಮೀನು ತುಪ್ಪ ಬಂದಂಗೆ ಬರುತ್ತಂತೆ. ಇದು ಜಿಲೇಬಿ.
ಹಾ, ಎರಡು ಒಟ್ಟಿಗೆ ಹಾಕೊಂಡು ಸಾಂಬಾರ್ ಮಾಡ್ಕೋಬೋದಾ ಇದು?
ಹಾ, ಮಾಡ್ಕೋಬಹುದು. ಇನ್ನೊಂದು ಕೊರ್ವ ತರ ಬರ್ತದೆ, ಮೋಸ್ಟ್ಲಿ ಒಂಥರ ಇದಕ್ಕೆ ಒಂಥರ ಮೊಸಳೆ ತರ, ಅದು ಮೀಸೆ ಮೀನು ಅಂತಾರೆ.
ಹಾಂ ಹಾಂ
ಅದು ಕೆಳಗಡೆ ಕಾಯ್ಕೊಂಡು ಒಡೆದ್ರು ಸಾಯೋದಿಲ್ಲ ಅದು. ನೀರಿಲ್ದ್ರೆ ಒನ್ ಅವರ್ ಇದ್ರು ಸಾಯೋದಿಲ್ಲ ಅದು. ಆ ಮೀನು ತಿನ್ಬಾರ್ದು ಅಂತ ಹೇಳೋದು.
ಹಾಂ
ಇನ್ನೊಂದು ತಟ್ಟೆ ಕೊಡು.
ಕೊಡ್ತೀನಿ. ಇದಕ್ಕೆ ಏನು ಕಟ್ ಮಾಡ್ತಾರೆ ಇದಕ್ಕೆ ಈಗ?
ಈಗ ತವಾ ಫ್ರೈ, ತವಾ ಫ್ರೈ ಮಾಡೋದ ಕಬಾಬ್ ಮಾಡೋದ?
ನಿಂಗೆ ಯಾವ್ದು ಅನುಕೂಲ ಆಗುತ್ತೆ ಅದೇ ಮಾಡಿ. ಕಿವುಚ್ ಮಾಡಿ ನೀಟಾಗಿ ಕಟ್ ಮಾಡು. ಹಂಗಲ್ಲ ಮಾಡೋದು, ನೀನು ನೀಟಾಗಿ ಕಟ್ ಮಾಡಲಿಲ್ಲ.
ಇಟ್ಕೊಂಡ್ ಕಡೆ
ಹ್ಞೂ, ಹಂಗಲ್ಲ. ಫಿಶ್ ಕಬಾಬ್ ಮಾಡೋಣ ಅಂತ ಹೇಳಿ ಮೂರು ಕಬಾಬ್ ಪೌಡ್ರ್ ತರ್ಸವ್ರೆ. ಮೊಟ್ಟೆ ತಗೊಂಬಂದು ಮಡ್ಗವ್ನೆ.
ಸಾಕಾ?
ಸಣ್ಣ ಸಣ್ಣದಾಗೆ ಫಿಶ್ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಡ್ತಾವ್ರೆ. ಇವತ್ತು ಭರ್ಜರಿ ಮೀನು ಊಟ ನಮ್ಮ ಮನೇಲಿ. ಎಲ್ಲ ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಮೀನು ಮಾತ್ರ ತುಂಬಾ ಫ್ರೆಶ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಯಶುಗೆ ನೆಗಡಿ ಕೆಮ್ಮಾಗಿರೋದ್ರಿಂದ ಅವಳು ನನಗೆ ಅಡುಗೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ತುಂಬಾ ಹಠ ಮಾಡ್ತಾಯಿದ್ಲು. ಹಂಗಾಗಿ ಇವತ್ತು ಶಿವು ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದಾರೆ. ಹಂಗಾಗಿ ನಾನು ಯಶುಗೆ ರೂಮಲ್ಲಿ ಕರ್ಕೊಂಬಂದು ಸ್ವಲ್ಪ ರೆಸ್ಟ್ ಮಾಡ್ಸೋಣ ಅಂತ ಹೇಳಿ ಔಷಧಿ ಹಾಕ್ಬಿಟ್ಟು ಮಲಗಿಸೋಣ ಅಂತೇಳಿ ಕರ್ಕೊಂಬಂದಿದ್ದೀನಿ. ಇನ್ನು ಶಿವನೇ ಅಡುಗೆ ಮಾಡಿಕೊಡ್ತಿದ್ದಾರೆ.
ಇದೆ.
ಇನ್ನು ಶಿವು ಯಶುಗೆ ನೆಗಡಿ ಕೆಮ್ಮು ಆಗ್ಬಿಟ್ಟಿತ್ತು ಅಂತ ಹೇಳಿ ಕೈ ಬಿಡ್ತಾ ಇರ್ಲಿಲ್ಲ ಅವಳು. ಹಂಗಾಗಿ ಮೊಟ್ಟೆ ಫ್ರೈ ಮಾಡ್ಕೊಂಡು ಕೊಟ್ಟಿದ್ದಾರೆ. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗೈತೆ. ಯಶು ಮಕ್ ಮಕ್ಕನೇ ನೋಡ್ತಾವಳೆ, ಯಶು ತಿನ್ಸಂಗಿಲ್ಲ. ಹಂಗಾಗಿ ಮೀನೊಂದು ಮೊಟ್ಟೆ ಫ್ರೈ ಇದು ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಇದಕ್ಕಿನ್ನೇನು ಇಲ್ಲ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಹುರಿದ್ಬಿಟ್ಟು ಕೊಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ಮೊಟ್ಟೆನೂ ಸಹಿತ ಆ್ಯಡ್ ಮಾಡ್ಕೋಬಹುದು. ಮೀನ್ ಮೊಟ್ಟೆ ಜಾಸ್ತಿ ಇತ್ತು ಅಂದ್ರೆ ಅದನ್ನೇ ಹಾಕೊಂಡು ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿ ಬಂದೈತೆ. ಅವ್ರು ಯಾರಿಗೂ ಕೊಡ್ಬೇಕು ಅಂತಾನೆ ಅನಿಸ್ತಾ ಇಲ್ಲ, ಎಲ್ಲ ನಾನೇ ತಿನ್ಕೋಬೇಕು ಅನಿಸ್ತೈತೆ. ಯಶುಗ್ ಹುಷಾರಿಲ್ಲ ಅಂತ ಹೇಳಿ ಮಲ್ಕೊಂಡಿದ್ದೆ ನಾನು. ನೀವು ಫಿಶ್ ಕಬಾಬ್ ಮಾಡವ್ರೆ, ತುಂಬಾನೇ ಚೆನ್ನಾಗಿ ಬಂದೈತೆ. ಇನ್ನು ಸ್ವಲ್ಪ ಬೇಯಿಸ್ತವ್ರೆ. ಇನ್ನು ಯಶು ಮಲ್ಕೊಂಡ್ಲು, ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಇನ್ನು ಫಿಶ್ ಮಾಡ್ತಾ ಇದ್ರು ಶಿವು, ನೋಡೋಣ ಅಂತೇಳಿ ಹೋಗ್ತಾ ಇದ್ದೀನಿ ಹೆಂಗ್ ಮಾಡ್ತಾವ್ರೆ ಅಂತೇಳಿ ನಿಮ್ಗೂ ತೋರಿಸ್ತೀನಿ ನೋಡಿ. ಫಿಶ್ ಕಬಾಬ್ ಮಾಡವ್ರೆ, ತುಂಬಾನೇ ಚೆನ್ನಾಗಿ ಬಂದೈತೆ, ಕ್ರಿಸ್ಪಿ ಆಗೈತೆ ಅಂತಾನೆ ಹೇಳ್ಬೋದು. ಎಷ್ಟು ನೀಟಾಗಿ ಬಂದಿದೆ ಒಳಗಡೆ ಎಲ್ಲ.
ತುಂಬಾನೇ ಸಖತ್ತಾಗಿದೆ ಟೇಸ್ಟು ಕೂಡ. ತುಂಬಾನೇ ಚೆನ್ನಾಗೈತೆ, ಮುಳ್ಳೇನಿಲ್ಲ, ಚೆನ್ನಾಗೈತೆ ಫ್ರೆಶ್ ಮೀನು. ಇನ್ನು ಸ್ವಲ್ಪ ಬೇಯಿಸ್ತವ್ರೆ. ಇವತ್ತು ಶಿವನೇ ಅಡುಗೆ ಮಾಡಿದ್ರಲ್ವ, ಹಂಗಾಗಿ ನಾನು ಯಾವುದೇ ಥರ ರೆಸಿಪಿನ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಯಶುನ ಮಲಗಿಸಿದ್ನಲ್ವ, ಹಂಗಾಗಿ ನಾನು ಕೂಡ ಅವಳ ಹತ್ರನೇ ಇದ್ದೆ. ಅವಾಗವಾಗ ಬಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ನೋಡಿದ್ದೀನಿ ಅಷ್ಟೇ. ತುಂಬಾನೇ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಸೂಪರ್ ಆಗೈತೆ ಮೀನು, ಹಂಗ ಇಷ್ಟ ಆಯ್ತು. ಕಾಣ್ತಾನೆ ಹಂಗೆ. ಶಿವು ಮೀನೇ ತಿಂತಿದ್ದಿಲ್ಲ, ಕಬಾಬ್ ಮಾಡ್ಕೊಂಡು ಚೆನ್ನಾಗಿ ತಿಂತವ್ರೆ. ಗಗನ್ ಕೂಡ ಅಲ್ಲಿ ಕುತ್ಕೊಂಡು ತಿಂತವ್ನೆ. ಇನ್ನು ನಾನು ಫಿಶಲ್ಲಿ ತುಂಬ ಇಷ್ಟಪಡೋದು ಫಿಶ್ ತಲೆನ, ಹಂಗಾಗಿ ಎರಡು ಫಿಶ್ ತಲೆ ಹಾಕೊಂಡ್ಬಂದ್ಬಿಟ್ಟಿದ್ದೀನಿ. ಸಾಂಬಾರ್ ಮಾತ್ರ ಸೂಪರ್ ಆಗೈತೆ.
ಸಾಂಬಾರ್
ಹ್ಮ್ ಸೂಪರ್ ಆಗೈತೆ, ಸ್ವೀಟ್ ಸ್ವೀಟು ಸಖತ್ತಾಗೈತೆ. ತಿಂತಾ ಇದ್ರೆ ಇನ್ನೊಂದು ಸ್ವಲ್ಪ ತಿನ್ನೋಣ ತಿನ್ನೋಣ ಅನಿಸ್ತೈತೆ ನನಗೆ. ಯಶೋ, ಯಶುಮಾ, ಏನ್ ನಡ್ತಾ ಇದೀ? ಅಪ್ಪ ಮೀನ್ ತಿನ್ಕತೈತೆ, ಮೀನ ತಿನ್ಕೊಬಿಡ್ತೈತಾ? ನಿಂಗ್ ಹಂಗ್ ತಿಂತಿ ನೀನುವೇ? ಪಾಪ ಬಾಯಿ ಬಿಡ್ಕೊಂಡ್ ನೋಡ್ತೈತೆ, ಕೊಡ್ತಾ ಇಲ್ಲ. ಆ ಅಂತವಳೆ, ಆ ಅಂತವಳೆ, ಆ ಅಂತ ಮಲಗಿದ್ ಎದ್ಬಿಟ್ರ ನೀವು? ನೀನ್ ಎದ್ರೊಳದ್ರೊಳಗೆ ಮೀನ್ ತಿನ್ಕೊಳ್ಳೋಣ ಅನ್ಕೊಂಡಿದ್ದೆ ನಾನು, ಎದ್ದೇ ಬಿಡ್ತು ಗಿಣಿ. ಚಿನ್ನ,
ಯಾರು ಪಟಾಕಿ ಹೊಡಿತಾವ್ರಲ್ಲ.
ಮೀನ್ ಸಾಂಬಾರಂತೂ ಸೂಪರ್ ಆಗೈತೆ.
ಸಾಂಬಾರ್ ಚೆನ್ನಾಗಿಲ್ಲ ಅಂದ್ರೆ ಇಷ್ಟ ಗಂಟ
ಸುಮ್ನೆ ಬಿಲ್ಡಪ್ ಹಾಕಿದ್ದು ಚೆನ್ನಾಗಿಲ್ಲ ಅಂತ.
ಕರೆಕ್ಟಾಗಿ ಚೆನ್ನಾಗೈತೆ, ಚೆನ್ನಾಗಿಲ್ಲ.
ಅದೃಷ್ಟ, ನಿಜವಾಗ್ಲೂ ಅದೃಷ್ಟ ಮಾಡಿದೆ, ಚೆನ್ನಾಗ್ ಮಾಡ್ಕೊಟ್ಟಿದೆ.
ಮತ್ತೆ ಸಿ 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 ಅಂದಲ್ಲ,
ಸುಮ್ನೆ ನೀನ್ ಹೆಂಗು ತಿನ್ನಲ್ವಲ್ಲ ಅದಕ್ಕೆ.
ನನಗೆ ಇನ್ನೆಂತ ಉಣ್ಣೋಣ ಅದೆಲ್ಲ ಅನ್ನ ಉಣ್ಣೋಣ ಅನ್ಕೊಂಡಿದ್ದೆ. ನೀನ್ ಸಿಹಿ ಅಂದಲ್ಲ, ಅದಕ್ಕೆ ಅಲ್ಲೇ ಮನ್ಸು ಚೇಂಜ್ ಮಾಡ್ತಾ ಇದ್ದೆ, ಈರುಳ್ಳಿ ಹಾಕೊಂಡು ಹುರ್ಕೊಳ್ಳೋಣ ಏನು ಅಂತ.
ಇನ್ನು ಶಿವು ನಿಜವಾಗ್ಲೂ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಸುಮ್ಮನೆ ಅವ್ರನ್ನ ಅವಾಗವಾಗ ರೇಗಿಸ್ತೀನಿ ಅಷ್ಟೇ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಮೀನು ಸಾಂಬಾರು ಎಲ್ಲಾದರೂ ಸಿಹಿ ಬರುತ್ತಾ? ಅವ್ರಿಗೂ ಗೊತ್ತಾಗೇ ಇಲ್ಲ ನಾನು ಕಾಮಿಡಿ ಮಾಡ್ತಾಯಿದ್ದೆ ಅವ್ರಿಗೆ. ಇನ್ನು ಈ ಮೀನು ಸಾಂಬಾರು ಮಾಡಲಿಕ್ಕೆ ಒಂದು ಚೂರು ಎಣ್ಣೆ ಏನು ಬೇಕಾಗೋದೇ ಇಲ್ಲ. ಈ ಮೀನಲ್ಲೇ ತುಂಬ ಜಿಡ್ಡಂಶ ಇರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಎರಡು ಥರ ಮೀನು ತೊಗೊಂಬಂದಿದ್ರು, ಹಂಗಾಗಿ ಎರಡನ್ನೂ ಒಟ್ಟಿಗೆ ಹಾಕಿ ಸಾಂಬಾರು ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು ಕೂಡ. ಇನ್ನು ನನ್ನ ಫ್ರೆಂಡು ಬಂದು ಮಿಷಿನ್ ಕೂಡ ತೊಗೊಂಡು ಹೋಗ್ತೀವಿ ಅಂತ ಹೇಳಿ ತೊಗೊಂಡು ಹೋಗ್ತಿದ್ದಾರೆ. ಇನ್ನು ಈ ಚಿಕ್ಕದೊಂದು ಮಿಷಿನ್ ಇಡಿಸ್ಲಿಕ್ಕೆ ಇಷ್ಟೊಂದು ಕಷ್ಟ ಆಗ್ತಿದೆ. ಇನ್ನು ನಮ್ಮ ಮನೇಲಿರೋ ಐಟಮ್ ಎಲ್ಲ ಖಾಲಿ ಮಾಡಬೇಕಂದ್ರೆ ಇನ್ನೆಷ್ಟು ಕಷ್ಟ ಆಗುತ್ತೋ ಗೊತ್ತಿಲ್ಲ. ಇವರು ಮೆಟ್ಲು ಕೂಡ ತುಂಬ ಚಿಕ್ಕದಾಗೆ ಮಾಡಿಬಿಟ್ಟಿದ್ದಾರೆ. ಪ್ಲೇಸಸ್ಸು ಕೂಡ ತುಂಬಾ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ನಾವು ಈ ಮನೆಗೆ ಬರಬೇಕಾದ್ರೆ ಗಾಡಿ ಬುಕ್ ಮಾಡಿದ್ರು, ಅವರೇ ಪ್ಯಾಕ್ ಮಾಡಿ ಅವರೇ ತೊಗೊಂಡು ಬಂದು ಹಾಕತ್ತಾರ. ಹಂಗಾಗಿ ನಾವು ಯಾವುದೇ ಥರ ರಿಸ್ಕ್ ತೊಗೊಳ್ಳಿಲ್ಲ. ನನಗೆ ಕೈ ಕೂಡ ಅವಾಗ ಆಪ್ರೇಷನ್ ಆಗಿತ್ತು, ಹಂಗಾಗಿ ನಾನು ಯಾವುದೇ ಥರ ಐಟಮು ತೆಗ್ದು ಇಡಲಿಕ್ಕೆ ಆಗ್ತಿರ್ಲಿಲ್ಲ. ಅವಾಗಿನ್ನು ಜಸ್ಟ್ ಒಂದು ಟೂ ಡೇಸ್ ತ್ರೀ ಡೇಸ್ ಆಗಿತ್ತು. ಹಂಗಾಗಿ ಪ್ಯಾಕ್ ಆ್ಯಂಡ್ ಮೂವರ್ಸ್ ಅವ್ರಿಗೆ ಹೇಳಿದರು ಶಿವು. ನಮ್ಮದು ಸೆಕೆಂಡ್ ಫ್ಲೋರ್ ಇರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ ಐಟಮ್ಗಳೆಲ್ಲ ಇಳಿಸ್ಲಿಕ್ಕೆ. ಈ ಸತಿ ಯಶು ಕೂಡ ಇದ್ದಾಳೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಈ ಸತಿನೂ ಅವ್ರಿಗೆ ಹೇಳಬೇಕು ಅಂತ ಅನಿಸುತ್ತೆ. ನೋಡಬೇಕು ಅವತ್ತೊಂದು ದಿನ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ಯಾರಾದರೂ ಸಿಕ್ಕಿದ್ರೆ ಎಲ್ಲರೂ ಸೇರಿ ಇಳಿಸ್ಕೋಬೋದು, ಇಲ್ಲ ಅಂತ ಅಂದರೆ ಈ ಸತಿನೂ ಅವ್ರಿಗೆ ಹೇಳ್ಬೇಕಾಗುತ್ತೆ ಅಂದ್ಕೊಂಡಿದ್ದೀನಿ. ನನಗಂತೂ ಈ ಮನೆ ಖಾಲಿ ಮಾಡೋದು ಅಂತಂದರೆ ತುಂಬಾ ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ನಮಗೆ ಓನರೇನು ಮನೆ ಖಾಲಿ ಮಾಡಿ ಅಂತ ಏನು ಹೇಳ್ತಾ ಇಲ್ಲ, ಇಲ್ಲೇ ಇರಿ ಅಂತಲೇ ಹೇಳ್ತಾವ್ರೆ. ನಮಗೆ ಇಲ್ಲಿ ಯಾಕೋ ಇಷ್ಟ ಆಗ್ತಾನೆ ಇಲ್ಲ, ನೀರು ವ್ಯವಸ್ಥೆ ಅಷ್ಟಕ್ಕಷ್ಟೇ. ಹಂಗಾಗಿ ಬೇರೆ ಕಡೆ ನೋಡೋಣ ಅಂತ ಇದ್ದೀವಿ.
ಓ ಆಯ್ತು, ಹೋಗಿ ಬನ್ನಿ. ಇನ್ನ ನನ್ನ ಫ್ರೆಂಡ್ ಒಬ್ಳು ಮಿಷಿನ್ ತಂದಿಟ್ಟಿದ್ಲು, ಇವತ್ತು ತಗೊಂಡೋದ್ರು. ಇನ್ನ ಇದೆಲ್ಲ ಕ್ಲೀನ್ ಮಾಡ್ಬೇಕು ಇವತ್ತು. ಈ ರೂಮ್ ಪೂರ್ತಿ ಮೆಸ್ಸಿ ಮೆಸ್ಸಿಯಾಗಿ ಆಗ್ಬಿಟ್ಟಿದೆ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ತಗೊಂಡಿದ್ದೀನಿ.
ಇನ್ನು ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡೋಕ್ಕಿಂತ ನಾನು ನೈಟ್ ಹೊತ್ತೇ ಕ್ಲೀನ್ ಮಾಡ್ತೀನಿ ಜಾಸ್ತಿ. ಯಾಕಂದರೆ ಯಶು ಇಟ್ಕೊಳ್ಳೋಕ್ಕೆ ಗಗನ್ ಆಗಲಿ, ಅಮ್ಮ ಆಗಲಿ, ಶಿವು ಆಗಲಿ ಯಾರಾದರೂ ಇರ್ತಾರಲ್ವ, ಹಂಗಾಗಿ. ಇನ್ನು ಬೆಳಗ್ಗೆ ಹೊತ್ತಂದರೆ ನನಗೆ ಕ್ಲೀನ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಯಶು ಇಟ್ಕೊಂಡು. ಇವತ್ತು ಶಿವು ಕೂಡ ಇದ್ದರು, ಲೇಟಾಗಿ ಹೋಗ್ತೀನಿ ಡ್ಯೂಟಿಗೆ ಅಂತ ಹೇಳಿದ್ರು. ಹಂಗಾಗಿ ಅವ್ರ ಕೈಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಇವಾಗಲೇ ಕ್ಲೀನಿಂಗ್ನ ಶುರು ಮಾಡ್ಕೊಂಬಿಟ್ಟಿದ್ದೀನಿ. ಆದರೂ ಯಶು ಯಾರ ಹತ್ರನೂ ಹೋಗ್ತಾನೆ ಇಲ್ಲ. ಬಂದು ಬಂದು ಮಿಷಿನ್ ಅಂಗಡಿಯಲ್ಲೇ ಕುತ್ಕೊಂಡು ಮಿಷಿನ್ದು ಸ್ಕ್ರೂ ಎಲ್ಲ ಇಟ್ಕೊಂಡು ಎಳೀತಾ ಕೂತಿದ್ದಾಳೆ. ಅವಳು ನಾನು ಏನಾದರೂ ಹಿಂಗೆ ಕ್ಲೀನ್ ಮಾಡ್ತೀನಿ ಅಂತ ಬಂದರೆ ನಾನು ಮಾಡಬೇಕು ಅಂತ ಬರ್ತಾಳೆ. ಕ್ಲೀನ್ ಮಾಡೋ ಕಾಲಕ್ಕೆ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೋ, ಇವಾಗ ನೋಡಿದ್ರೆ ಎಲ್ಲ ನಾನು ಮಾಡ್ತೀನಿ, ನಾನು ಕ್ಲೀನ್ ಮಾಡ್ತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂತ ಬರ್ತಾರೆ. ಗಗನು ಅಷ್ಟೇ, ಓದ್ಕೊ ಅಂತ ಹೇಳ್ತಾ ಇದ್ದೀನಿ, ಅವನು ಸಹಿತ ನಾನು ಕ್ಲೀನ್ ಮಾಡ್ಕೊಡ್ತೀನಿ ಮಮ್ಮಿ ಅಂತ ಹೇಳಿ ಬಂದಿದ್ದಾನೆ ಅವನು ಕೂಡ.
ಇನ್ನು ಈ ರೂಮಲ್ಲಿ ಅದು ಇದು ವೇಸ್ಟ್ ಐಟಮ್ಸು ಮತ್ತು ಬೇಡದೇ ಇರೋ ವಸ್ತುಗಳು ಮತ್ತು ಗಾರ್ಮೆಂಟ್ಸ್ ಐಟಮ್ಸು ಎಲ್ಲ ಈ ರೂಮಲ್ಲಿ ತುಂಬಿಟ್ಟಿದ್ದೀನಿ. ಇದು ಡಬಲ್ ಬೆಡ್ರೂಮ್ ಮನೆ, ಒಂದು ರೂಮಲ್ಲಿ ನಾವು ಯಾರೂ ಮಲ್ಕೊಳ್ಳೋದಿಲ್ಲ. ಹಂಗಾಗಿ ಈ ರೂಮಲ್ಲೆಲ್ಲ ಬರೀ ಸ್ಟೋರೇಜ್ ಬಾಕ್ಸು ಅದು ಇದು ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಬೇಕಾಗಿರೋ ವಸ್ತುಗಳು ಬೇಡದೇ ಇರೋದೆಲ್ಲನೂ ಇಲ್ಲೇ ತೊಗೊಂಡು ಬಂದು ಇಡ್ತೀನಿ. ನಾವು ಮೊದಲು ಗಾರ್ಮೆಂಟ್ಸ್ ಮಾಡ್ತಾ ಇದ್ನಲ್ಲ, ಹಂಗಾಗಿ ಅದ್ರ ವಸ್ತುಗಳೆಲ್ಲ ಜಾಸ್ತಿ ಇದೆ. ಮಿಷಿನ್ಸು, ಬೋರ್ಡ್ಸು ಮತ್ತು ಥ್ರೆಡ್ಡು, ಬಟನ್ಸ್ಗಳು, ಹಂಗಾಗಿ ಚೀಲಗಳು ಎಲ್ಲನೂ ನೀಟಾಗಿ ಇಲ್ಲೇ ಕಟ್ಟಿಟ್ಟಿದ್ದೀನಿ. ಯಶು ಸ್ವಲ್ಪ ದೊಡ್ಡವಳಾದ್ಮೇಲೆ ಮತ್ತೆ ಶುರು ಮಾಡಬೇಕು, ಹಂಗಾಗಿ ಯಾವುದೂ ಸಹಿತ ಮಾರಿಲ್ಲ. ಎಲ್ಲ ಸ್ವಲ್ಪ ಹಂಗಂಗೆ ಇಟ್ಕೊಂಡಿದ್ದೀನಿ. ಮಿಷಿನ್ಗಳು ಸ್ವಲ್ಪ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಮಾರಿಬಿಟ್ಟೆ. ಇನ್ನು ಊರಿಂದ ದಿನಸಿ, ಕಾಯಿ, ರಾಗಿ, ಅಕ್ಕಿ ಎಲ್ಲ ತೊಗೊಂಬರ್ತೀವಲ್ಲ, ಅದನ್ನು ಸಹಿತ ಎಲ್ಲ ಇಲ್ಲೇ ಇಟ್ಕೊಂಡ್ಬಿಡ್ತೀನಿ. ಈ ರೂಮಲ್ಲಿ ಯಾರೂ ನಾವು ಮಲ್ಕೊಳ್ಳೋದು ಇಲ್ಲ, ಈ ರೂಮ್ಗೆ ಯಾರೂ ಕುತ್ಕೊಳ್ಳೋಕೆ ಬರೋದು ಇಲ್ಲ. ಹಾಲಲ್ಲೇ ತುಂಬ ಪ್ಲೇಸಸ್ ಇದೆ, ಹಂಗಾಗಿ. ಇನ್ನು ಬಟರ್ಗಳೆಲ್ಲ ಹೊಸ ಹೊಸ ಪಾಕೆಟ್ಗಳೇ ಇದೆ, ಯಾವುದು ಓಪನ್ನು ಸಹಿತ ಮಾಡಿಲ್ಲ. ಎಲ್ಲನೂ ಈ ಥರ ಒಂದು ಚಿಕ್ಕ ಡ್ರಮ್ ಇತ್ತು ನಮ್ಮ ಮನೇಲಿ, ಅದರೊಳಗಡೆ ಆಗಿ ಇಟ್ಬಿಟ್ಟಿದ್ದೀನಿ. ಅದೇನು ಹಾಳಾಗೋದಿಲ್ಲ. ಈ ಥ್ರೆಡ್ಗಳು ಮತ್ತು ಬಟನ್ಸು ಅದೇನು ಹಾಳಾಗೋದಿಲ್ವಲ್ಲ, ಹಂಗಾಗಿ ಯಾವುದನ್ನು ಸಹಿತ ಮಾರಾಕಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಮತ್ತು ನಾವು ಗಾರ್ಮೆಂಟ್ಸ್ ಮಾಡಿದ್ರೆ ಆವಾಗ ಸ್ವಲ್ಪ ದುಡ್ಡು ಉಳಿಯುತ್ತೆ ಮತ್ತು ತಗೊಳ್ಳೋದು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು.
ಇನ್ನು ಈ ರೂಮ್ ನೋಡ್ತಾ ಇರ್ಬೋದು ಎಷ್ಟು ಮೆಸ್ಸಿಯಾಗಿದೆ ಅಂತ ಹೇಳ್ಬಿಟ್ಟು. ಅಮ್ಮನೂ ಕೂಡ ಊರಿಗೆ ಹೋಗಿದ್ದಾರೆ. ಅಮ್ಮ ಇದ್ದಿದ್ರೆ ಇನ್ನೂ ಸ್ವಲ್ಪ ಎಲ್ಪ್ ಆಗಿರೋದು ನನಗೆ. ಅಮ್ಮನೂ ಸ್ವಲ್ಪ ಎಲ್ಪ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಟ್ಟಿರೋರು. ಸ್ವಲ್ಪ ಊರಲ್ಲಿ ತೋಟ ಉಳಿಸೋದಿತ್ತು ಅಂತ ಹೇಳ್ಬಿಟ್ಟು, ಇವಾಗ ಮಳೆ ಬರ್ತಿದೆಯಲ್ವ, ಹಂಗಾಗಿ ಇವತ್ತು ಸಂಡೇ ಅವ್ರಿಗೆ ರಜೆ ಕೂಡ ಇತ್ತು, ಹಂಗಾಗಿ ಹೋಗಿದ್ದಾರೆ ಊರಿಗೆ. ತೋಟ ಎಲ್ಲ ಉಳಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಇವತ್ತು ಗಗನು ಮತ್ತು ಶಿವು ಇಬ್ಬರು ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನು ಗಗನು ಯಶುನ ಎತ್ಕೊಂಡಿದ್ದಾನೆ. ಇನ್ನು ಶಿವು ಈ ಮೂಟೆ ಎಲ್ಲ ಇಡಬೇಕಲ್ಲ, ನನ್ನ ಕೈಲಿ ಎತ್ತಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಶಿವು ಕೈಲಿ ಇಡಿಸ್ತಾ ಇದ್ದೀನಿ. ಇದು ಅಕ್ಕಿ ಮತ್ತು ರಾಗಿ ಕಾಯಿ, ಇದು ಊರಿಂದ ತೊಗೊಂಡು ಬಂದಿದ್ವಿ ಹೋದ ತಿಂಗಳು. ಹಂಗಾಗಿ ಇವತ್ತು ಅದನ್ನು ಸಹಿತ ನೀಟಾಗಿ ಜೋಡಿಸ್ಕೊಂಬಿಡೋಣ ಅಂತ ಹೇಳಿ ಶಿವು ಜೋಡಿಸ್ಕೊಡ್ತಾವ್ರೆ. ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಜೋಡಿಸ್ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ, ಟೈಮ್ ಆಗುತ್ತೆ ಅಂತೇಳಿ ಹೊರಡ್ತಾ ಇದ್ದಾರೆ. ಹೆಂಗೋ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಮನೆ ಖಾಲಿ ಮಾಡಬೇಕಲ್ಲ, ಹಂಗಾಗಿ ನೀಟಾಗೇನು ಕ್ಲೀನ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಯಶು ಏನಾದರೂ ಓಡಾಡಲಿಕ್ಕೆ ಗಾಡಿಯಲ್ಲಿ ಆಟ ಆಡ್ತಾಳಲ್ವ, ಹಂಗಾಗಿ. ಇನ್ನು ಅಮ್ಮನ ಬಟ್ಟೆಗಳು ಸ್ವಲ್ಪ ಮಡ್ಚಿಡೋದಿತ್ತು, ಎಲ್ಲನೂ ಬೀರುನಲ್ಲಿ ತುರ್ಕಿ ಇಟ್ಬಿಟ್ಟಿದ್ರು. ಇದು ಕಬೋರ್ಡಲ್ಲಿ ಇದು ತೆಗಿಲಿಕ್ಕೆ ಹೋಗಿ ಒಂದು ತೆಗಿಲಿಕ್ಕೆ ಹೋಗಿ ಎಲ್ಲ ಬಿದೋಗ್ಬಿಡುತ್ತೆ ಅಂತೇಳಿ ಯಾವಾಗಲೂ ಹೇಳ್ತಾ ಇರೋರು. ಹಂಗಾಗಿ ಗಗನು ಹಾಸ್ಟೆಲಿಂದ ಬಂದಲ್ಲ, ಒಂದು ಪೆಟ್ಟಿಗೆ ಖಾಲಿ ಇತ್ತಲ್ಲ, ಹಂಗಾಗಿ ಅದರೊಳಗಡೆ ಜೋಡಿಸ್ಕೊಟ್ಬಿಡೋಣ ಅಂತ ಹೇಳಿ ಅಮ್ಮಂದು ಬಟ್ಟೆನ ಜೋಡಿಸಿಡ್ತಾ ಇದ್ದೀನಿ. ಇನ್ನು ನೋಡ್ತಾ ಇರ್ಬೋದು ಇಷ್ಟೊಂದು ಬಟ್ಟೆ ಇದೆ, ಆದ್ರೂ ಒಂದು ಬಟ್ಟೆನೇ ಇಲ್ಲ, ಒಂದು ಬಟ್ಟೆನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಅಮ್ಮ ಯಾವಾಗ್ಲೂ. ಈ ಲೇಡೀಸ್ಗಳಿಗೆ ಹಂಗೆ ಅಲ್ವಾ, ಎಷ್ಟೇ ಇದ್ರೂ ನನ್ನ ಹತ್ರ ಯಾವುದು ಸೀರೆನೇ ಇಲ್ಲ, ನನ್ನ ಹತ್ರ ಯಾವುದು ಡ್ರೆಸ್ಸೇ ಇಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗಿ ಅಮ್ಮನೂ ಅಷ್ಟೇ ನೀಟಾಗಿ ಯಾವುದು ಜೋಡಿಸಿ ಇಟ್ಕೊಳ್ಳೋದಿಲ್ಲ, ಎಲ್ಲ ನಾನೇ ನೀಟಾಗಿ ಜೋಡಿಸಿ ಇಡಬೇಕು. ಸುಮ್ಮನೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಹಾಕ್ಬಿಟ್ಟಿರ್ತಾರೆ. ಹೊಸ ಹೊಸ ಸೀರೆಗಳೆಲ್ಲ ಸುಮ್ಮನೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ
ನಾನೇ ಜೋಡಿಸಿ ನೀಟಾಗಿ ಇಡೋಣ ಅಂತೇಳಿ ಇಡ್ತಾಯಿದ್ದೀನಿ. ಇನ್ನು ಯಶು ಕೂಡ ಬಂದು ನಾನು ಒಂದು ಕಡೆಯಿಂದ ಮಡಚಿ ಇಡ್ತಾಯಿದ್ರೆ ಅವಳೆಲ್ಲ ಒಂದು ಕಡೆಯಿಂದ ಕಿತ್ತಿ ಕಿತ್ತಿ ಬಿಸಾಕ್ತಿದ್ದಾಳೆ. ಇವಳನ್ನ ಇಟ್ಕೊಂಡು ಕೆಲಸ ಮಾಡೋದು ತುಂಬಾ ಕಷ್ಟ ನನಗೆ. ಹೆಂಗಾದ್ರೂ ಸರಿ ಏನಾದರೂ ಸರಿ ಒಂದು ಹಾಳು ಮಾಡಿಕ್ತಾಳೆ, ಕಿತ್ತಿ ಕಿತ್ತಿ ಎಲ್ಲ ಬಿಸಾಕ್ತಾ ಕೂತವಳೆ. ನಾನು ಈ ಕಡೆಯಿಂದ ಜೋಡಿಸ್ಕೊಂಡು ಹೋಗ್ತಾನೆ ಇರ್ತೀನಿ, ಅವಳು ಆ ಕಡೆಯಿಂದ ಕಿತ್ತಿ ಕಿತ್ತಿ ಬಿಸಾಕೋದು ಮಾಡ್ತಾಳೆ. ಇನ್ನು ಟೈಮ್ ಬಂದು ಒಂಬತ್ತುವರೆ ಆಗೋಗಿದೆ. ಅಮ್ಮ ಕೂಡ ಇನ್ನೂ ಬಂದಿರಲೇ ಇಲ್ಲ. ಹಂಗಾಗಿ ಫೋನ್ ಮಾಡಿದ್ರೆ ಫೋನು ಸಹಿತ ಮನೆಯಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ. ನನಗಂತೂ ತುಂಬಾ ಗಾಬರಿ ಆಗೋಗಿತ್ತು. ಸದ್ಯ ಹೆಂಗೋ ಹೋಗಿ ನೋಡೋಣ ಎಂಟನೇ ಮೈಲಿಗೆ ಅನ್ನೋಷ್ಟರೊಳಗೆ ಅವರೇ ಬಂದರು. ಇವತ್ತು ಭಾನುವಾರ ಆಗಿರೋದ್ರಿಂದ ಫುಲ್ಲು ರಶ್ ಇತ್ತು ಬಸ್ಸು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಬಂದಿದ್ದಾರೆ. ಇನ್ನು ಊರಿಂದ ಬರಬೇಕಾದ್ರೆ ಹಲಸಿನ ಹಣ್ಣು ಕೂಡ ತೊಗೊಂಡು ಬಂದಿದ್ದರು. ಅದರೊಳಗಡೆ ಹಣ್ಣು ಮಾತ್ರ ಇಷ್ಟು ದಪ್ಪ ಇದೆ, ಒಂದೇ ಒಂದು ಹಲಸಿನ ಹಣ್ಣು ತೊಳ್ಳೆ ಇತ್ತು ಅಷ್ಟೇ. ನನಗಂತೂ ನೋಡಿ ತುಂಬಾ ನಗು ಬಂತು, ಇದು ಒಂದೇ ಒಂದು ತರಲಿಕ್ಕೆ ಇಷ್ಟು ದಪ್ಪ ಹಣ್ಣು ತೊಗೊಂಬಂದಿದೀಯ ಅಂತ ಹೇಳ್ಬಿಟ್ಟು. ಅದು ಯಾರೋ ನಮ್ಮ ಹಲಸಿನ ಮರದಲ್ಲಿ ಕದ್ದು ಹಲಸಿನ ಹಣ್ಣೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವರು ಕಿತ್ಕೊಂಡು ಹೋಗ್ಬೇಕಾದ್ರೆ ಇದು ಒಂದು ಚಿಕ್ಕದು ಬಿದ್ದೋಗ್ಬಿಟ್ಟಿತ್ತಂತೆ, ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ರು. ಹಾಗಾಗಿ ಅದನ್ನೇ ತೊಗೊಂಬಂದಿದ್ರು, ಹಣ್ಣಾಗೈತೆ ಅಂತ ಹೇಳಿ ಸ್ಮೆಲ್ ಬರ್ತಾಯಿತ್ತು ಹೊಲ್ದತ್ರ ಅಂತೇಳಿ. ಅಷ್ಟು ದಪ್ಪ ಹಣ್ಣಿಗೆ ಒಂದೇ ಒಂದು ತೊಳ್ಳೆ ಇತ್ತು. ನನಗಂತೂ ನೋಡಿ ತುಂಬಾ ನಗು ಅಂದರೆ ನಗು ಬಂತು, ತಡೆಯೋಕ್ಕೆ ಆಗಿಲ್ಲ, ಅಷ್ಟು ನಗು ಬಂದಿತ್ತು. ಇರೋದೊಂದು ತೊಳೆಗೆ ಇಷ್ಟೊಂದು ರಿಸ್ಕ್ ತೊಗೊಂಡು ತೊಗೊಂಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ನನಗೆ ಹಲಸಿನ ಹಣ್ಣು ತುಂಬ ಇಷ್ಟ ಅಂತ ಗೊತ್ತು, ಹಂಗಾಗಿ ತಂದಿದ್ದರು. ಇನ್ನು ಅಮ್ಮ ಮಧ್ಯಾಹ್ನ ಊಟಕ್ಕೆ ಇರಲಿಲ್ವಲ್ಲ, ಊರಿಗೆ ಹೋಗಿದ್ರಲ್ಲ, ಹಂಗಾಗಿ ಅಮ್ಮನ ಜೊತೆ ಮೀನು ಸಾಂಬಾರು ಮುದ್ದೆ ತಿಂತಾಯಿದ್ದೀನಿ. ಇನ್ನು ಶಿವು ಗಗನು ಇಬ್ಬರೂ ತಿನ್ನೋದಿಲ್ಲ, ಬರೀ ಫಿಶ್ ಕಬಾಬ್ ಅಷ್ಟೇ ತಿನ್ನೋದವರು, ಸಾಂಬಾರಲ್ಲಿ ತಿನ್ನೋದಿಲ್ಲ. ಇನ್ನು ಅಮ್ಮ ನಾನು ಇಬ್ಬರು ಮಾತಾಡಿಕೊಂಡು ಊರಿಗೆ ಹೋಗಿದ್ರಲ್ಲ, ಊರಿನ ವಿಚಾರಗಳೆಲ್ಲ ಕೇಳಿಕೊಂಡು ಇಬ್ಬರು ಕೂಡ ಊಟ ಮಾಡ್ತಾಯಿದ್ದೀವಿ. ಇನ್ನು ಯಶುನ ಶಿವು ಎತ್ಕೊಂಡಿದ್ರು. ಇನ್ನು ಯಶುಗೂ ಸಹಿತ ಊಟ ಮಾಡಿಸಿ ನಾನು ಅಮ್ಮ ಕೂಡ ಎಲೆ ಅಡಿಕೆ ಕೂಡ ಹಾಕೊಂಡ್ವಿ. ನಾನ್ ವೆಜ್ ಮಾಡಿದಾಗ ಅಮ್ಮ ನಾನು ಎಲೆ ಅಡಿಕೆ ಹಾಕೋತೀವಿ. ಇನ್ನು ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.